ಆತ್ಮೀಯರೇ, ಇಂದು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ನವಲಗುಂದ ಶಾಸಕರಾದ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರು ತಮ್ಮ ಮಗನ ಆರತಕ್ಷತೆ ನವೀನ್ ಕುಮಾರ್ ಕೋನರೆಡ್ಡಿ ಅವರ ಆರತಕ್ಷತೆಯಲ್ಲಿ ಆ, ಸರ್ವಧರ್ಮದ ಸಾಮೂಹಿಕ ಎಪ್ಪತ್ತೈದು ಜೋಡಿಗಳ ಮದುವೆ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಆ ಮದುವೆಯ ಆ ಮದುಮಕ್ಕಳು ಬರುವುದಕ್ಕಿಂತ ಮೊದಲು ಈ ವೇದಿಕೆಯ ಮೇಲೆ ಆ, ಜನರಿಗಾಗಿ ಮನರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಆ ಜೊತೆಗೆ ಈ ಒಂದು ಭವ್ಯವಾದ ಭವ್ಯವಾದ ಒಂದು ಆ, ವೇದಿಕೆ ಇದು ಯಾವುದೋ ಜರ್ಮನ್ ಟೆಂಟ್ ಅಂತೆ. ಇದು ವಿ ಐ ಪಿಗಳಿಗೆ ಹಾಕಿದಂಥ ವೇದಿಕೆ ಕುಂದ್ರಲಿಕ್ಕೆ. ಇದು ಎಲ್ಲ ಸಾರ್ವಜನಿಕರು ಈ ಒಂದು ಮದುವೆ ವೀಕ್ಷಣೆಗೆ, ಕಾರ್ಯಕ್ರಮದ ವೀಕ್ಷಣೆಗೆ ಜನ ಇಲ್ಲಿ ಲಕ್ಷಗಟ್ಟಲೆ ಜನ ಸೇರಿದ್ದಾರೆ. ಇಲ್ಲೆಲ್ಲ ಈ ಕಡೆ ಮಹಿಳೆಯರ ಒಂದು ವಿಭಾಗ, ಆಮೇಲೆ ಆ ಕಡೆಯಲ್ಲಿ ಆ, ಪುರುಷರ ಒಂದು ವಿಭಾಗವನ್ನು ಮಾಡಿದ್ದಾರೆ. ಆ ಎಲ್ಲ ಮದುಮಕ್ಕಳ ವೇದಿಕೆ ಮೇಲೆ ಕೂತ್- ಕುಳಿತುಕೊಳ್ಳಲು ಆ ಕಡೆ ಒಂದು ವೇದಿಕೆಯನ್ನು ಮಾಡಿದ್ದಾರೆ. ಸುಮಾರು ಎಪ್ಪತ್ತೈದು ಸರ್ವಧರ್ಮದ ಜೋಡಿಗಳ ಸಾಮೂಹಿಕ ವಿವಾಹವನ್ನು ಈ ಭವ್ಯವಾದ ವೇದಿಕೆಯಲ್ಲಿ ಆ, ನಿರ್ಮಿಸಿದ್ದಾರೆ. ಇನ್ನೇನು ಕೆಲವೇ ಆ, ನಿಮಿಷಗಳಲ್ಲಿ ಆ, ಈ ರಾಜ್ಯದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸ್ವಾಮೀಜಿ ಸ್ವಾಮಿಗಳು ಡಿ ಶಿವಕುಮಾರ್ ಅವರು ಈ ಒಂದು ಆ, ಕಾರ್ಯಕ್ರಮಕ್ಕೆ ಬಂದು ಸಾಕ್ಷಿಯಾಗಲಿದ್ದಾರೆ. ಆ, ಇಂಥ ಒಂದು ಭವ್ಯವಾದ ಒಂದು ವೇದಿಕೆ ನಮ್ಮ ನವಲಗುಂದದಲ್ಲಿ ಇದು ಪ್ರಥಮ ಅಂತ ಹೇಳಬೇಕು. ಯಾಕಂದರೆ ಈ ಹಿಂದೆ ಯಾವುದೇ ಇಂಥ ಒಂದು ವೇದಿಕೆ ನವಲಗುಂದದಲ್ಲಿ ಆಗಿಲ್ಲ. ನಮ್ಮ ನವಲಗುಂದ ಆ, ನಗರವು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದೆ. ಆ, ಇಲ್ಲಿ ಮನರಂಜನೆಗಾಗಿ ಜನರು ಆ, ಒಂದು ಮದ್ದಳೆ ಮತ್ತು ಆ, ಯಕ್ಷಗಾನದ ವೇಷಗಳನ್ನು ತೊಟ್ಟುಕೊಂಡು ಬಂದು ಆ, ಮದುವೆ ಅಕ್ಕಿ ಕಾಳು ಬೀಳೋದಕ್ಕಿಂತ ಮೊದಲು ಆ, ಇಲ್ಲಿ ಜನರಿಗೆ ಮನರಂಜನೆಯನ್ನು ಮಾಡ್ತಾ ಇದ್ದಾರೆ. ಆ, ಆ ಕಡೆ ಒಂದು ಭವ್ಯವಾದ ಆ, ವಿಶಾಲವಾದ ಒಂದು ಹೊಲದಲ್ಲಿ ಊಟಕ್ಕೆ ಏರ್ಪಾಡನ್ನು ಮಾಡಿದ್ದಾರೆ. ಆ ಮುಂದಿನ ವಿಡಿಯೋ ನಾನು ಆ ಊಟದ ವ್ಯವಸ್ಥೆ ಬಗ್ಗೆ ಆ ವಿಡಿಯೋ ಮಾಡ್ತೇನೆ. ಆ, ಒಟ್ಟಿನಲ್ಲಿ ನಮ್ಮ ಆ, ನವಲಗುಂದದ ಮತಕ್ಷೇತ್ರದ ಶಾಸಕರಾದ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರು ಆ ಒಂದು ಜನಸಾಮಾನ್ಯರ ಒಂದು ಮನಸ್ಸನ್ನು ಮುಟ್ಟಲು ತಮ್ಮ ಮಗನ ನವೀನ್ ಕುಮಾರ್ ಅವರ ಆರತಕ್ಷತೆಯಲ್ಲಿ ಆ, ಈ ಒಂದು ಎಪ್ಪತ್ತೈದು ಸಾಮೂಹಿಕ ವಿವಾಹಗಳನ್ನು ಮಾಡಿ ಆ, ಜನಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ, ಒಟ್ಟು ಎಲ್ಲ ಒಂದು ಆ, ಮದುವೆಯ ಮದುಮಕ್ಕಳಿಗೆ ಆ, ಬಂಗಾರದ ಒಂದು ಆ, ತಾಳಿ ಮತ್ತು ಆ, ಉಡುಗೊರೆ ಬ- ಬಟ್ಟೆ ಹಾಗೂ ಟ್ರೆಜರಿ ಪಲಂಗಗಳನ್ನು ಸಹ ದೇಣಿಗೆಯಾಗಿ ನೀಡಿದ್ದಾರೆ. ಇದು ಒಟ್ಟು ಅಭೂತಪೂರ್ವ ಅಂತ ಹೇಳ್ಬೋದು. ಆ, ಮಾನ್ಯ ಶಾಸಕರು ಆ ಒಂದು ಸಾಮಾನ್ಯರ ಮನವನ್ನು ತಟ್ಟುವಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅವರ ಒಂದು ಜನಪರ ಕಾಳಜಿಗೆ ಇಡೀ ನಮ್ಮ ನವಲಗುಂದ ಮತಕ್ಷೇತ್ರವಲ್ಲದೆ ಆ ಇಡೀ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರದ ಆ, ಶಾಸಕರು ಮತ್ತು ಮಂತ್ರಿ ಮಹೋದಯರು ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಈ ಮೊದಲು ಅವರು ಆ, ರೈತರಿಗೆ ಅನುಕೂಲ ಆಗಲು ಆ, ಚಕ್ಕಡಿ ದಾರಿಗಳನ್ನು ಹೊಲಗಳಿಗೆ ಮಾಡಿಕೊಟ್ಟು ಆ, ಜನ ರೈತರ ಒಂದು ಮನ ಗೆದ್ದಿದ್ದಾರೆ. ಆ, ಯಾವುದೇ ಕ್ಷೇತ್ರ ಇರಲಿ, ಆ ಒಂದು ಕ್ಷೇತ್ರಕ್ಕೆ ಅಲ್ಲಿ ಕುಂದುಕೊರತೆಗಳು ಬಾರದಂತೆ ಸಾರ್ವಜನಿಕ ಸೌಲಭ್ಯಗಳನ್ನು ಪ್ರಗತಿಯನ್ನು ಮಾಡಿ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಜನ ಮನರ ಆ, ಮನಸ್ಸನ್ನು ಗೆದ್ದಿದ್ದಾರೆ. ಅಂಥ ಒಂದು ಆ, ಶಾಸಕರು ನವಲಗುಂದಕ್ಕೆ ಸಿಕ್ಕಿದ್ದೇ ಒಂದು ಭಾಗ್ಯ. ಯಾಕಂದರೆ ಅವರು ಆ, ಸತತ ಶ್ರಮಜೀವಿಗಳು. ಒಂದು ದಿನಾನೂ ಅವರು ವಿಶ್ರಮಿಸದೆ ಆ, ತಾವು ಹಾಕಿಕೊಂಡಂಥ ಎಲ್ಲ ಕಾರ್ಯಕ್ರಮಗಳನ್ನು ಚಾಚು ತಪ್ಪದೆ ಆ, ಹಾಜರಾಗಿ ಅಲ್ಲಿ ಮುಗಿಸುವಂತೆ ಮಾಡ್ತಾರೆ. ಆ, ಈ ಒಂದು ವಿಡಿಯೋವನ್ನು ತಾವು ವೀಕ್ಷಿಸಿ ಆ, ಜನರಿಗೆ ಮುಟ್ಟಿಸ್ಬೇಕಾಗಿ ವಿನಂತಿ. ನಾವು ನವಲಗುಂದ ನಗರ ಮತ್ತು ಎಲ್ಲ ಸಾಮೂಹಿಕ ಎಪ್ಪತ್ತೈದು ಜೋಡಿಗಳ ಆ, ಮದುಮಕ್ಕಳ ಪರವಾಗಿ ನಮ್ಮ ಮಾನ್ಯ ಶಾಸಕರಿಗೆ ಆ, ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಆ, ಮುಂದಿನ ಒಂದು ಅವಧಿಯಲ್ಲಿ ಕೋನರೆಡ್ಡಿ ಅವರು ಉನ್ನತ ಸ್ಥಾನಕ್ಕೆ ರಾಜಕೀಯದಲ್ಲಿ ಹೋಗಲಿ ಅಂತ ಆಶಿಸಿ ಹಾರೈಸುತ್ತೇವೆ.